ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಕಸ ವಿಲೇವಾರಿ ಘಟಕದಲ್ಲಿ ಪೌರಾಯುಕ್ತರಿಂದ ಕಿಶೋರ ವಿದ್ಯಾಭವನ ಶಾಲಾ ವಿದ್ಯಾರ್ಥಿಗಳಿಗೆ ಅರಿವು. ಚಿಂತಾಮಣಿ ನಗರವನ್ನು ಕಸಮುಕ್ತ, ಪ್ಲಾಸ್ಟಿಕ್ ಮುಕ್ತ ನಗರವನ್ನಾಗಿ ಮಾಡಲು ಪಣತೊಟ್ಟಿರುವ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆಯಂತೆ ನಗರಸಭೆಯ ಪೌರಾಯುಕ್ತ ಜಿ ಎನ್ ಚಲಪತಿರವರು ಎರಡನೇ ಹಂತದಲ್ಲಿ ನಗರದ ಕಿಶೋರ ವಿದ್ಯಾಭವನ ಶಾಲೆಯ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಪ್ರವಾಸಕ್ಕೆ ಕರೆದೊಯ್ಯುವ ರೀತಿಯಲ್ಲಿ ಕನಿಶೆಟ್ಟಹಳ್ಳಿ ಬಳಿ ಇರುವ ನಗರಸಭೆಯ ಕಸ ನೆಲಭರ್ತಿ ಜಾಗಕ್ಕೆ ಕರೆದೊಯ್ದು ಮನೆಯಲ್ಲೇ ಹಸಿ ಕಸ, ಒಣ ಕಸ ವಿಲೇವಾರಿ ಬಗ್ಗೆ ಮತ್ತು ನಿಷೇಧಿತ ಪ್ಲಾಸ್ಟಿಕ್ ಬಳಕೆ ಮಾಡದಂತೆ ಅರಿವು ಮೂಡಿಸುವಲ್ಲಿ ಯಶಸ್ವಿಯಾದರು. ಪ್ರತಿದಿನ ನಗರದಲ್ಲಿ ಸಂಗ್ರಹವಾಗುವ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಟನ್ ಕಸ ವಿಲೇವಾರಿಯಾಗದೆ ನಗರದ ಹೊರವಲಯದ ಕನಿಶೆಟ್ಟಿಹಳ್ಳಿಯಲ್ಲಿ ಹತ್ತು ಎಕರೆ ಪ್ರದೇಶದ ನೆಲಭರ್ತಿ ಜಾಗದಲ್ಲಿ ಎಲ್ಲಿ ನೋಡಿದರೂ ರಾಶಿ ರಾಶಿಯಾಗಿ ಬಿದ್ದಿದ್ದು, ಸಚಿವರ ಸೂಚನೆ ಮೇರೆಗೆ ನಗರಸಭೆಯ ಪೌರಾಯುಕ್ತರು ನೆಲಭರ್ತಿ ಜಾಗದಲ್ಲಿದ್ದ ಕಸ ವಿಲೇವಾರಿಗೆ ಮೋಕ್ಷ ಕಲ್ಪಿಸಲು ಪಣತೊಟ್ಟು ಕಳೆದ ಆರು ತಿಂಗಳಿನಿಂದ ವಿವಿಧ ಯಂತ್ರಗಳ ಮೂಲಕ ಹದಿನೈದು ಸಾವಿರ ಲೋಡ್ಗಳಷ್ಟು ಕಸ ವಿಂಗಡಿಸಿ ಗೊಬ್ಬರವನ್ನಾಗಿ ಮಾಡುವ ಮೂಲಕ ಕೆಲಸಕ್ಕೆ ಮುಂದಾಗಿದ್ದಾರೆ. ಆದರೆ ಮನೆಯಲ್ಲಿ ಸಂಗ್ರಹವಾದ ಹಸಿ ಕಸ ಮತ್ತು ಒಣಕಸವನ್ನು ವಿಲೇವಾರಿ ಮಾಡದೆ ನೀಡುತ್ತಿರುವುದರಿಂದ ಕಸ ವಿಲೇವಾರಿಗೆ ಕಷ್ಟವಾಗಿರುವ ಹಿನ್ನೆಲೆಯಲ್ಲಿ ಈ ಬಗ್ಗೆ ಅರಿವು ಮೂಡಿಸಲು ನಗರದ ಕಿಶೋರ ವಿದ್ಯಾಭವನದ ನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಕೊರದೊಯ್ ಕರೆದೊಯ್ದು ಅರಿವು ಮೂಡಿಸಿದರು. ವಾಹನಗಳಲ್ಲಿ ನಗರಸಭೆಯ ನೆಲಭರ್ತಿ ಜಾಗಕ್ಕೆ ಪ್ರವಾಸ ಹೋಗುವ ರೀತಿಯಲ್ಲಿ ಕರೆದುಕೊಂಡು ಹೋದ ಪೌರಾಯುಕ್ತ ಜಿ ಎನ್ ಚಲಪತಿ ಮತ್ತು ನಗರಸಭೆಯ ಹಿರಿಯ ಆರೋಗ್ಯಾಧಿಕಾರಿ ಆರತಿ, ಕಿರಿಯ ಆರೋಗ್ಯ ನಿರೀಕ್ಷಕ ವಿಜಯಕುಮಾರ್ ಅವರು ನೆಲಭರ್ತಿ ಜಾಗದ ಪ್ರವೇಶ ದ್ವಾರದಿಂದ ಹಿಡಿದು ಕಸ ದಾಸ್ತಾನು ಮಾಡಿರುವ ಇಡೀ ಪ್ರಾಂಗಣ, ಕಸ ವಿಂಗಡಣೆ ಮಾಡುತ್ತಿರುವ ಜಾಗದವರೆಗೂ ವಿದ್ಯಾರ್ಥಿಗಳನ್ನು ಕರೆದೊಯ್ದು ಅರಿವು ಮೂಡಿಸಿದರು. ಕರೆದೊಯ್ಯುವಾಗ ಇಡೀ ಡಂಪಿಂಗ್ ಯಾರ್ಡ್ನಲ್ಲಿ ಬಿದ್ದಿರುವ ಕಸದ ರಾಶಿಗಳನ್ನು ತೋರಿಸಿ ಕಸ ವಿಂಗಡಣೆ ಮಾಡದೆ ನೀಡಿರೋ ನೀಡಿರುವುದರಿಂದ ಆಗಿರುವ ತೊಂದರೆಯ ಬಗ್ಗೆ ವಿವರಿಸಿದರು. ಭೂಮಿ, ನೀರು, ಪ್ರಾಣಿಗಳು ಮತ್ತು ಮನುಷ್ಯನಿಗೆ ಮಾರಕವಾಗಿರುವ ನಿಷೇಧಿತ ಪ್ಲಾಸ್ಟಿಕ್ ಬಳಕೆ ಮಾಡುತ್ತಿರುವ ಕಸದ ರಾಶಿಯನ್ನು ತೋರಿಸಿ ಅದರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಸಹ ವಿವರಿಸಿಕೊ ವಿವರಿಸಿದರು. ಇನ್ನು ಹಸಿ ಕಸ ಮತ್ತು ಒಣ ಕಸ ನೀಡುವುದರಿಂದ ಕಸವನ್ನು ಬೇರ್ಪಡಿಸಿ ಗೊಬ್ಬರ ಮಾಡುವ ಯಂತ್ರಗಳನ್ನು ತೋರಿಸಿದಲ್ಲದೆ, ಗೊಬ್ಬರ ಮಾಡುವಾಗ ಗೊಬ್ಬರದಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ಸೇರಿದಂತೆ ಇತರೆ ವಸ್ತುಗಳು ಬೇರ್ಪಟ್ಟು ಮತ್ತೊಂದು ಕಡೆ ಹೋಗುತ್ತಿರುವುದು ಮತ್ತು ಗೊಬ್ಬರ ವಿಂಗಡಣೆಯಾಗಿ ಮತ್ತೊಂದು ಕಡೆ ಬರುತ್ತಿರುವ ಪ್ರಾತ್ಯಕ್ಷಿತೆಯನ್ನು ಸಹ ತೋರಿಸಿದರು. ಇನ್ನು ಮಹಿಳೆಯರು ಮತ್ತು ಮಕ್ಕಳು ಉಪಯೋಗಿಸುವ ಪ್ಯಾಡ್ಗಳಿಂದ ಆಗುವ ಅನಾಹುತದ ಬಗ್ಗೆ ವಿವರಿಸಿದ ಪೌರಾಯುಕ್ತರು ಮತ್ತು ಆರೋಗ್ಯಾಧಿಕಾರಿಗಳು ಅದನ್ನು ಬೇರ್ಪಡಿಸಿ ನೀಡಿದರೆ ಅದನ್ನು ಸುಟ್ಟು ಬೂದಿ ಮಾಡುವ ಯಂತ್ರವನ್ನು ತೋರಿಸಿದ್ದಲ್ಲದೆ ಅದರೊಳಕ್ಕೆ ಪ್ಯಾಡ್ಗಳನ್ನು ಹಾಕಿ ಸುಟ್ಟು ಬೂದಿಯಾಗುವ ಪ್ರಾತ್ಯಕ್ಷಿತೆಯನ್ನು ಸಹ ತೋರಿಸಲಾಯಿತು. ಇನ್ನು ಉಪಯೋಗಕ್ಕೆ ಬರುವ ಪ್ಲಾಸ್ಟಿಕ್ ಮತ್ತಿತರ ಕವರ್ಗಳನ್ನು ವಿಂಗಡಿಸಿ ಅದನ್ನು ಬಂಡಲ್ ಮಾಡುವ ಬಗ್ಗೆ ಸಹ ಪ್ರಾತ್ಯಕ್ಷಿತೆಯನ್ನು ತೋರಿಸಲಾಯಿತು. ನಂತರ ವಿದ್ಯಾರ್ಥಿಗಳಿಗೆ ಪ್ಲಾಸ್ಟಿಕ್ ಮುಕ್ತ ಮತ್ತು ಹಸಿ ಕಸ ಮತ್ತು ಒಣಕಸ ವಿಲೇವಾರಿ ಮಾಡಿ ನೀಡುವ ಬಗ್ಗೆ ಪ್ರಮಾಣವನ್ನು ಸಹ ಬೋಧಿಸಲಾಯಿತು.
ಹಲವಾರು ವಿದ್ಯಾರ್ಥಿಗಳು ನೆಲಭರ್ತಿ ಜಾಗ ವೀಕ್ಷಣೆ ನಂತರ ತಮ್ಮ ಅಭಿಪ್ರಾಯವನ್ನು ಸಹ ವ್ಯಕ್ತಪಡಿಸಿದರು.
ಕಿಶೋರ ವಿದ್ಯಾಭವನ ಶಾಲೆಯಿಂದ ಬಂದಿದ್ವಿ. ಇಲ್ಲಿ ಪ್ಲಾಸ್ಟಿಕ್ ಬಗ್ಗೆ ಎಲ್ಲ ತಿಳಿಸ್ಕೊಟ್ರು. ನಮ್ಮ ಬಾಲಾಜಿ ಸರು ಸೆಕ್ಯೂರಿಟಿ ನಮಗೆ ಇಲ್ಲಿ ಕಲಿಸ್ಕೊಟ್ಟಿದ್ದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಅವಕಾಶ ಕೊಟ್ಟಿದ್ದಾರೆ.
ಅದಕ್ಕೆ ಇಲ್ಲಿಗೆ ಬಂದುಬಿಟ್ಟು ಎಲ್ಲ ಪ್ಲಾಸ್ಟಿಕ್ ಬಗ್ಗೆ ತಿಳ್ಕೊಂಡ್ವಿ. ಯಾರೂ ಪ್ಲಾಸ್ಟಿಕ್ ಬಳಸಬೇಡಿ.
ನಾವು
ಇನ್ಮೇಲೆ ನಾವು ಬಳಸಲ್ಲ. ಬಳಸಿದ್ರಿಂದ ತುಂಬ ಅಪಾಯ ಇದೆ ನಮಗೂ. ಅದಕ್ಕೆ ಪ್ಲೀಸ್ ಬಳಸಬೇಡಿ.
ದಯವಿಟ್ಟು
ದಯ.
ಬಾರ
ನವನೀತ್.
ಹೇಳಪ್ಪ. ಕಾಲೇಜ್ ಸೆಕ್ರೆಟರಿ ಅವರ ಹತ್ರ ಡಾಕ್ಟರ್ ಬಾಲಾಜಿ ಸರ್ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಾಗ ಆ ಶಾಲೆಯ ಆರನೇ ತರಗತಿ ವಿದ್ಯಾರ್ಥಿಗಳನ್ನ ಈ ದಿನ ನಮ್ಮ ಕಸ ಸಂಗ್ರಹಣಾ ಘಟಕಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಪ್ಲಾಸ್ಟಿಕ್ ಬಗ್ಗೆ ಆಗುವಂತ ಮಾರ್ಕಗಳು ಮತ್ತು ಅದರ ಬಗ್ಗೆ ಎಲ್ಲ ಅವರಿಗೆ ಅರಿವು ಮೂಡಿಸಿದ್ದೀವಿ. ಹಾಗಾಗಿ ನಾನು ನಾಗರಿಕರಲ್ಲಿ ಮನವಿ ಮಾಡ್ತೇನೆ, ದಯವಿಟ್ಟು ನಿಮಗೂ ಅವಕಾಶ ಸಿಕ್ಕಿದಾಗ ಇಲ್ಲಿ ಬಂದು ಒಂದ್ಸರಿ ವೀಕ್ಷಣೆ ಮಾಡಿ ಈ ಪ್ಲಾಸ್ಟಿಕ್ ಇಂದ ಎಷ್ಟು ತೊಂದರೆ ಇದೆ ಅಂತ. ದಯವಿಟ್ಟು ಹೇಳ್ತೀನಿ, ಪ್ಲಾಸ್ಟಿಕ್ ಅನ್ನು ಬಳಸಬೇಡಿ, ಮುಂದಿನ ಪೀಳಿಗೆಗೆ ಅದು ಮಾರಕ ಆಗ್ತಾ ಇದೆ. ಪ್ಲಾಸ್ಟಿಕ್ ಅನ್ನ ಬಳಸಬೇಡಿ, ಭೂಮಿಯನ್ನು ಉಳಿಸಿ, ನೀರು ಮತ್ತು ಜಲಚರಗಳನ್ನು ಉಳಿಸಿ ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಎಲ್ರಿಗೂ ನಮಸ್ಕಾರ. ಅದು ಬೇರೆ ಬೇರೆ ಪ್ರಾಡಕ್ಟ್ ಆಗುತ್ತೆ, ಅದು ಸಹ ಮತ್ತೆ ವೇಸ್ಟೇ. ಹಂಗಾಗಿ ಇದು ಕೊಳೆಯೋದಿಲ್ಲ. ನೋಡಿ, ಎಲ್ಲ ಪ್ಲಾಸ್ಟಿಕ್ ಕಾಣ್ತಾ ಇದೆಯಾ? ಇದು ನೂರು ವರ್ಷ ಅಂದ್ರೇನು ಕೊಳೆಯಲ್ಲ, ತೌಸಂಡ್ ಇಯರ್ಸ್ ಆದ್ರೇನು ಇದು ಕೊಳೆಯಲ್ಲ. ಹಂಗಾಗಿ ಪ್ಲಾಸ್ಟಿಕ್ ಅನ್ನ ನೋಡಿ, ಎಲ್ಲ ಫುಲ್ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ನಾವು ಆಕ್ಚುಲಿ ಪ್ಲಾಟ್ ಮಾಡಿ ಇಟ್ಟಿದೀವಿ. ಮರನೇ ಒಣಗೋಗ್ತಾ ಇದೆ ಅಂದ್ರೆ ತೌಸಂಡ್ ಫೀಟ್ ಒಳಗಡೆ ಹೋಗಿ ಅದನ್ನ ವಾಟರ್ ಅಟ್ರಾಕ್ಟ್ ಮಾಡುತ್ತೆ. ಮತ್ತೆ ಅದು ಕೊಳಿತಾ ಇದೆ ಅಂದ್ರೆ ನಿಮ್ಗೆ ಅರ್ಥ ಆಯ್ತು ಇದರಿಂದ ಏನಾಗುತ್ತಂತ. ಸೊ ಅದಕ್ಕೆ ಪ್ಲಾಸ್ಟಿಕ್ ಅನ್ನು ಬಳಸ್ತೀರಾ? ಪ್ಲಾಸ್ಟಿಕ್ ಬಳಸಕ್ ಬಿಡ್ತೀರಾ? ಯಾರಾದ್ರೂ ಒಬ್ರು ಅವಾಗ ಯಾರು ಹೇಳಿದ್ದಾನ? ಪ್ರಭಾಕರ್ ಶಿಕ್ಷಣನಾ ಎಲ್ಲ ಹೇಳ್ಕೊಟ್ಟ ಕ್ಲೀನ್ ಎಣ್ಣೆ ಯಾವ ಬಾಟ್ ಹೊಡಿಬೇಕು, ಹೆಂಗ್ ತಗೋಬೇಕು ಎಲ್ಲ
ಅದು ತಿಂದರೆ ನಮಗೂ ಕೆಲವು ಡಿಸೀಸಸ್ ಸ್ಪ್ರೆಡ್ ಆಗ್ತವೆ.
ಮತ್ತು ಪ್ಲಾಸ್ಟಿಕ್ನ ಎಲ್ಲನ ಬಿಸಾಕಿದ್ರೆ ಅನಿಮಲ್ಸು ಗೊತ್ತಾಗಿಲ್ಲ ತಿಂದರೆ ಅದು ಜೀವನೂ ಅಪಾಯ ಅದಕ್ಕೂ.
ಮತ್ತು ಅದ್ರ
ಮತ್ತು ಪ್ಲಾಸ್ಟಿಕ್ನ ಸುಟ್ಟರೆ air pollution, water pollution, soil pollution ಎಲ್ಲ ಆಗುತ್ತೆ.
pollution ಮತ್ತು ಇವಾಗ ಪ್ಲಾಸ್ಟಿಕ್ ಜಾಸ್ತಿ ಉಪಯೋಗದಿಂದ ಸೀಯಾಗ ಟೆನ್ ತೌಸಂಡ್ ಮೀಟರ್ಸ್ ಕೆಳಗಡೆ ಪ್ಲಾಸ್ಟಿಕ್ ಕೂಡ ಪ್ಲಾಸ್ಟಿಕ್ ಕೂಡ ಕಂಡು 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 ಬಂದಿದೆ.
ಪ್ಲಾಸ್ಟಿಕ್ ಜಾಸ್ತಿ ಆಗುತ್ತೆ.
ವೆರಿ ಗುಡ್, ಕ್ಲಾಪ್ಸ್ ಕೊಡ ಅವನಿಗೆ. ನೀವು ಹೋಗಿ ಟೀಚರ್ ಆಗ್ಬೇಕು, ಒಬ್ಬ ಟೀಚರ್ ಆಗಿ ಅವ್ರ ಜೊತೆ.
ನನ್ನ ಹತ್ರ ಬರೋ ಕ್ಲೋಸ್ ಆಗಿ. ಈಗ ಮನೆಗೆ ಇಲ್ಲಿಂದ ಹೋದ ತಕ್ಷಣ ನೀವು ಯಾರೂ ಪ್ಲಾಸ್ಟಿಕ್ ಅನ್ನ ಬಳಸಬಾರ್ದು, ರಸ್ತೆಗೆ ಕಸ ಹಾಕ್ಬಾರ್ದು. ನೀವು ನಿಮ್ಮ ಪಕ್ಕದಲ್ಲಿರೋ ನೈಬರ್ಸ್ಗೆ ನೀವೆಲ್ಲ ಹೇಳ್ಬೇಕು, ನಾವಲ್ಲಿ ಹೋಗಿದ್ವಿ, ಪ್ಲಾಸ್ಟಿಕ್ ಸಿಕ್ಕಾಪಟ್ಟೆ ಇದೆ, ಅದರಿಂದ ನಮಗೆ ಕಾಯಿಲೆ ಬರುತ್ತೆ, ಮುಂದೆ ಸಾಯಿಲ್ ಎಲ್ಲ ಕೆಡುತ್ತೆ, ಅದರಿಂದ ಬೇರೆ ಬೇರೆ ಪಾಯ್ಸನಿಂಗ್ ಆಗುತ್ತೆ, ನಾವು ಪ್ಲಾಸ್ಟಿಕ್ ಬಳಸಲ್ಲ, ನೀವು ಬಳಸಬಾರ್ದು ಅಂತ ಮನೆಯಲ್ಲಿರೋ ನಿಮ್ಮ ತಂದೆ ತಾಯಿಗೆ, ಪಕ್ಕದ ಮನೆಯವರಿಗೆ ಎಲ್ರಿಗೂ ಸಹ ಹೇಳ್ಬೇಕು. ಹೇಳ್ತೀರಾ? ಸೊ ಇದರಿಂದ ಯಾರಾದ್ರೂ ಪ್ಲಾಸ್ಟಿಕ್ ಬಳಸ್ತಿದ್ರೆ ಅಂಗಡಿಯಲ್ಲಿ ಕೊಡ್ತಿದ್ರೆ ನೀವು ಹೇಳ್ಬೇಕು, ನಮ್ಮ ಚಿಂತಾಮಣಿಯಲ್ಲಿ ನಾವು ಪ್ಲಾಸ್ಟಿಕ್ ಅನ್ನ ಬಳಸಲ್ಲ ಅಂತ. ಮಿಷನರಿ ರನ್ ಮಾಡಪ್ಪ ಸರ್, ಹುಡುಗರು ನೋಡಿ ಅದಂಗೆ
ಪ್ಲಾಸ್ಟಿಕ್ ಟೂತ್ ಪೇಸ್ಟು ಅಂಥದ್ದು ಬರ್ತದೆ, ಅದನ್ನ ಬೇರೆ ಇದನ್ನ ಬೇರೆ ಕೊಡ್ಬೇಕಮ್ಮ ಕ್ಲೀನಾಗಿ.
ಆಯ್ತಾ? ಅರ್ಥ ಆಯ್ತಾ ನಿಮ್ಗೆ ಅದು ಹೇಳಿದ್ದು? ಯಾವ್ಯಾವ್ದು ಕೊಳೆಯುತ್ತೋ ಅದನ್ನ ಸಪ್ರೇಟ್ ಮಾಡ್ಬೇಕು. ಆಮೇಲೆ ಮೆಡಿ ವೇಸ್ಟ್ ಅಂತ ಬರುತ್ತೆ, ಗೊತ್ತಾ? ಏನೋ ಮೆಡಿ ವೇಸ್ಟ್ ಅಂತ ಯಾರು ಗೊತ್ತಾ? ಹಾ, ಯಾರೋ ಒಬ್ರು ಹೇಳ್ಬೇಕು. ರೈಸ್ your hand. ಯಾರ ಹೆಸರಿದೀಗ? ಹೇಳೋ ಪುಟ್ಟ. ರೈಟ್, ಮೆಡಿ ವೇಸ್ಟ್ ಅಂದ್ರೆ ನಮ್ಮ ಹಾ, ವೆರಿ ಗುಡ್.
ಹಾಸ್ಪಿಟ್ಲು ಕ್ಲಿನಿಕ್ಸಿಂದ ಬರೋದು.
ಹಾ, ಕ್ಲಾಪ್ ಕೊಡಿ ಅನ್ಬಾರ್ದು. ಮೆಡಿ ವೇಸ್ಟ್ ಅನ್ನ ನೀವು ಸಪರೇಟ್ ಇಟ್ಕೊಂಡು ಅದ್ರ ಮೇಲೆ ಒಂದು ಇಂಟು ಹಾಕಿ ಪೌರಕಾರ್ಮಿಕರು ಬಂದಾಗ ಅವ್ರಿಗೆ ಕೊಡಬೇಕು. ಅದಾದ್ಮೇಲೆ ನೆಕ್ಸ್ಟ್ ನೀವು ಇ ವೇಸ್ಟ್ ಅಂತ ಬರುತ್ತೆ. ಇ ವೇಸ್ಟ್ ಅಂದ್ರೆ ಏನು? ವಂಡರ್ಫುಲ್. ಅದನ್ನೆಲ್ಲ ಸಪರೇಟ್ ಮಾಡ್ಬಿಟ್ಟು ಕೊಡ್ಬೇಕು. ಆಗ ನಮ್ಗೆ ಸೆಗ್ರಿಗೇಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಪ್ಲಾಸ್ಟಿಕ್ ಅನ್ನ ಬಳಸಲೇಬಾರ್ದು. ಇನ್ ಕೇಸ್ ಇದ್ರೆ ಮನೆಯಲ್ಲಿ ಅದನ್ನ ಸಪರೇಟ್ ಮಾಡಿ ಕೊಟ್ರೆ ನಾವು ಅದನ್ನ ಬಂಡಲ್ ಮಾಡಿ ಕೊಡ್ತಾರೆ. ಆಮೇಲೆ ನಿಮ್ಗೆ ಅಲ್ಲಿ ಬೇರೆಯವರಿಗೆ ಒಂದು ಫಿಲಮ್ ಇದೆ, ತೋರ್ಸ್ತಾರೆ ಮೇಡಮ್, ಕರ್ಕೊಂಡು ನಿಮ್ಗೆ ಗರ್ಲ್ಸ್ಗೆ ಸಪರೇಟ್ ಇದೆ ಫಿಲಮ್ ಇದೆ, ತೋರ್ಸ್ತಾರೆ, ನೋಡ್ಕೊಂಬನ್ನಿ.